ಹಾಂ ಸರ್, ನಮಸ್ಕಾರ ರೀ.
ನಮಸ್ತೆ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ತಾವು ಮಕ್ಕಳು ಆಗಿರಲಿಲ್ಲ ಅಂತ ಬಂದಿದ್ರಿ ಅಲ್ವಾ?
ಹಾಂ ಸರ್. ಹ್ಞೂ ಸರ್.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಹೇಳ್ರಿ?
ಅವಾಗ ಎರಡು ಮೂರು ವರ್ಷ ಆಗಿತ್ತು ಸರ್.
ಮದುವೆಯಾಗಿ ಮೂರು ವರ್ಷ ಆಗಿತ್ತು.
ಹ್ಞೂ ಸರ್.
ಅವಾಗ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರಿ, ಹೌದಾ?
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಪ್ರೆಗ್ನೆಂಟ್ ಆದರು, ಮಗು ಆಗಿದೆ.
ಹ್ಞೂ ಸರ್. ಹ್ಞೂ, ಆಗಿದೆ ಸರ್.
ಮಗು ಆಗಿದೆ. ಈಗ ನಮ್ಮ ಚಿಕಿತ್ಸೆಯಿಂದ ನಿಮಗೆ ಮಗು ಆಗಿದೆ, ಕರೆಕ್ಟಾ?
ಹ್ಞೂ. ಹ್ಞೂ, ಆಗಿದೆ ಸರ್.
ಮುಂಚೆ ಎಲ್ಲ ತೋರಿಸಿದ್ರಿ ಎಲ್ಲ ಕಡೆ?
ತೋರಿಸಿದ್ವಿ ಸರ್ ಹಾಸ್ಪಿಟ್ಲೆಲ್ಲ.
ಹಾಂ, ಸರಿ ಸರಿ. ಯಾವ ಹಾಸ್ಪಿಟ್ಲ್ ಹೆಸರು ಹೇಳ್ಬೇಡ್ರಿ.
ಆಯ್ತು.
ಎಲ್ಲ ಕಡೆ ತೋರಿಸಿ ಕೊನೆ ನಮ್ಮ ಹತ್ರ ಬಂದಿದ್ರಿ ಅಲ್ವಾ?
ಹ್ಞೂ ಸರ್. ಹ್ಞೂ.
ಹಾಂ, ಈಗ ಮಗು ಆಗಿದೆ, ಡೆಲಿವರಿ ಆಗಿದೆ.
ಹ್ಞೂ, ಆಗಿದೆ ಸರ್. ಹ್ಞೂ ಸರ್.
ಈಗ ಮಗು ಎಷ್ಟು ತಿಂಗಳು?
ಇವಾಗ ಪಾಪು ಎಲ್ಲ ಒಂದು ವರ್ಷದ ಸರ್.
ಒಂದು ವರ್ಷದ್ದಾರೆಯಾ?
ಹ್ಞೂ, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಹಾಂ, ಆರಾಮಾಗಿದೆ ಸರ್, ಏನು ತೊಂದರೆ ಇಲ್ಲ.
ಹಾಂ, ಓಕೆ. ಹಾಗಾಗಿ ನೀವು ತಿಳ್ಸಕ್ಕೆ ಅಂತಾನೆ ಬಂದ್ರಿ.
ಹ್ಞೂ ಸರ್.
ಓಕೆ, ಖುಷಿ ಇದೆಯಲ್ಲ?
ಹ್ಞೂ ಸರ್, ತುಂಬ ಖುಷಿ.
ತಾಯಿ ಮಗು ಎಲ್ಲ ಆರೋಗ್ಯವಾಗಿದ್ದಾರೆ?
ಆರಾಮ ಆರಾಮಿದ್ದಾರೆ ಸರ್ ಇಬ್ಬರು.
ಓಕೆ ಓಕೆ, ಒಳ್ಳೇದಾಗಲಿ. Thank you very much sir, thank. ಆಮೇಲೆ ನಮ್ಮ ಮೆಡಿಸಿನ್ ಏನಾರು ಸೈಡ್ ಎಫೆಕ್ಟು?
ಏನು ಏನಿಲ್ಲ ಸರ್, ಏನೂ ತೊಂದರೆ ಆಗಿಲ್ಲ.
ಏನೇನು ತೊಂದರೆ ಇಲ್ಲ.
ಇಲ್ಲ sir.
Okay, thank you.
ಆಯ್ತು.